ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ. ನೋಡ್ರಿ, ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ನೋಡಿರಿ, ಮಕ್ಕಳು ಒಂದು ವೀಕ್ ಮ್ಯಾಗ ಆಯಿತು ಸ್ಕೂಲಿಗೆ ಹೊಟ್ಟಾರು. ಫಸ್ಟ್ ಟೈಮ್ ಸಣ್ಣ ಮಗಳಿಗೆ ಅಡ್ಮಿಷನ್ ಮಾಡಿದ್ದು, ದೊಡ್ಡ ಮಗಳಿಗೂ ಫಸ್ಟ್ ಟೈಮೇ. ಯಾಕಂತಂದ್ರೆ ಸಣ್ಣ ಮಗಳ ಸಂಬಂಧ ದೊಡ್ಡ ಮಗಳದ್ದು ಅಡ್ಮಿಷನ್ ಬೇರೆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡಿದ್ವಿ. ಈಗ ಸ್ಕೂಲಿಗೆ ಹೊರಟಾರ ನೋಡ್ರಿ ಫಸ್ಟ್. ಹಾಂ, ಎಲ್ಲ ಇಟ್ಕೊಡಿ ನೋಡ್ರಿ. ಮೊದಲಿಗೆ ಒಂದು ತ್ರೀ ಡೇಸು ಭಾಳ ಅಂದ್ರೆ ಭಾಳ ಹತ್ಲು ನೋಡ್ರಿ ನಮ್ಮ ಪ್ರಗತಿ, ಸಿಕ್ಕಾಪಟ್ಟೆ ಅಳ್ಲಿಕತ್ತಿದ್ಲು. ಈಗ ತಾನೇ ಖುಷಿಯಿಂದ ಹೊರಟ ನೋಡ್ರಿ. ನಂಗೆ ಬಾಯಿನೂ ಮಾಡ್ಲಿಕ್ಕತ್ತಾಳೆ. ಸ್ಕೂಲ್ ಹತ್ರನೇ ಬಂದೀವಿ ನೋಡ್ರಿ. ಇಬ್ಬರು ಅಕ್ಕ ತಂಗಿ ಹೊರಟಾರ ನೋಡ್ರಿ. ಈಗ ಟೂ ವೀಕ್ ಆಯ್ತು ನೋಡ್ರಿ. ಈಗ ಒಂದು ವಾರ ಫುಲ್ ನನಗೂ ಬೇಜಾರಾಗಿತ್ತು, ಮಕ್ಳು ಅಳ್ಲಿಕತ್ತಾರ. ನನ್ನ ಈಗ ಅವಳೇ ಸ್ಕೂಲ್ ಒಳಗೆ ಬರ್ಲಿಕತ್ತಾಳ, ಬಾಯ್ ಮಾಡಿದ್ಲು, ಕ್ಲಾಸ್ ಒಳಗೂ ಬಂದು ಕುಂತಾಳೆ. ಅವ್ರ ಮಿಸ್ ಬಂದ್ರು ನೋಡ್ರಿ ಈಗ.
What is that? Sleeping line. Show sleeping line. Write the sleeping line. Yes, good girl. Clap, sir.
ಅದಕ್ಕೇನಂತಾರೆ? ಅದಕ್ಕೇನಂತಾರೆ?
A B A
ಹಾಂ, ಏನು ಏನಂತಾರಮ್ಮ ಅದಕ್ಕೆ? ಅಯ್ಯೋ, ಇದು ಶಾಣೆ ಇಲ್ಲ, ಬರಲ್ಲ ಇದಕ್ಕೆ ಹೇಳೋದಕ್ಕೆ. ಒಣ್ಣನ್ನ
I seven
ಏನಮ್ಮ ಅವು? ನೋಡ್ರಿ, ಪ್ರಗತಿ ಸ್ಕೂಲಿಗೆ ಹೋಗಿ ಬಂದ ತಕ್ಷಣ ಮನೆಯೊಳಗೆ ಅಭ್ಯಾಸ ಮಾಡ್ಲಿಕ್ಕೆ ನೋಡ್ರಿ. ಆಕೆಗೆ ಎಲ್ಲಿ ನಾವು ಅಂಗನವಾಡಿಗೆ ಹಾಕಿಲ್ಲ, ಬೇರೆ ಯಾವುದೇ ಸ್ಕೂಲಿಗೆ ಹೋಗಿಲ್ಲ. ಫಸ್ಟ್ ಟೈಮ್ ನೋಡ್ರಿ, ಈಗ ನಾಲ್ಕು ವರ್ಷ ಆಕೆಗೆ ಫಸ್ಟ್ ಟೈಮೇ ಈ ಸ್ಕೂಲಿಗೆ ಹೋಗಿಬಿಟ್ಟಿದ್ದು. ಈಗ ನೋಡ್ರಿ, ಸೀಸ್ ಪೆನ್ಸಿಲ್ ಎಲ್ಲ ಹಿಡಿದು ಯಾವ ಥರ ಬರೀಲಿಕತ್ತಾಳ. ಏ ಮುಂದಿಡಿ.
ಅದ್ರ ಮ್ಯಾಗೆ ಮಾಡು, ಹೊರ ಬರಬೇಡ. ಏನಂತಾರೆ ಅದಕ್ಕೆ? ನೋಡ್ರಿ ಈಗ ವರ್ಕ್ ಮಾಡ್ಲಿಕತ್ತ, ಬಟ್ ಬಾಯ್ ಬಿಟ್ಟು ಓದ್ಬಲ್ಲ ಹೇಳ, ಬರೀತಾಳು ಓದ್ಬಲ್ಲ ಹೇಳ. ಏ ರಬ್ಬಾಗ ಮಾಡಮ್ಮ, ಏನು ಕಾಣಿಸಲ್ತು. ಇಲ್ಲಿ ಎಳಿ, ಇಲ್ಲಿ ಹಿಂಗೆ ಎಳ್ಕೊತ ಹೋಗು. ಹ್ಞೂ ಎಳಿ, ರಬ್ಬಾಗ ಎಳಿ, ರಬ್ಬಾಗ ಕಾಣಲಾಗ್ಯದ. ರಬ್ ಎಳಿ, ರಬ್, ಏ ರಬ್ಬಗ ರಬ್ಬಗ ಇಲ್ಲಿ. ಹಾಂ ಇಲ್ಲಿ ಇಲ್ಲಿ, ಏ ಇದ್ರ ಮುಂದೆ ಮಾಡ್ಬೇಕು ಇಲ್ಲಿ. ಏ ಇಲ್ಲಿ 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 ಮಾಡಬೇಕು. ಇಲ್ಲಿ ಮಾಡಿ, ಇಲ್ಲಿ ಇಲ್ಲಿ ಮಾಡು. ಉದ್ದಕ್ಕೆ ಉದ್ದಕ್ಕೆ. ಥೂ ನೋಡ್ರಿ ಈಗೆಲ್ಲ ಬರೀಲಿಕತ್ತಾಳ, ಕ್ರಮೇಣವಾಗಿ ಓದೋದು ಸ್ಟಾರ್ಟ್ ಮಾಡ್ತಾಳ ಅಂತ ಅಂದ್ಕೊಂಡಿನಿ. ಹಾಗೆ ನೋಡ್ರಿ ಮತ್ತು ಮಾರನೇ ದಿವಸ ಸ್ಕೂಲಿಗೆ ಬಂದಿದ್ಲು. ಈಗ ಕರ್ಕೊಂಡು ಹೋಗೋದಕ್ಕೆ ಅವ್ರ ಸ್ಕೂಲ್ ಹತ್ರನೇ ಬಂದು ನಾನು. ಅದಕ್ಕೆ ಹಾಗೆ ನೋಡ್ರಿ ಇಲ್ಲಿ ಮಕ್ಕಳೆಲ್ಲ ಕರ್ಕೊಂಡು ಬಂದೆ ನಾನು ಸ್ಕೂಲಿಗೆ ಹೋಗಿ. ನೋಡ್ರಿ ಇಲ್ಲಿ ಸ್ವಲ್ಪ ಬಾಗಿಲಿಗೆಲ್ಲ ಸ್ವಲ್ಪ ಬಣ್ಣ ಹಚ್ಚಬೇಕು, ಪೇಂಟ್ ಮಾಡಿಸ್ಬೇಕಂತ ನಮ್ಮ ಮನೆಯವರೊಬ್ಬರು ಬ್ರದರ್ಗೆ ಹೇಳಿದರು. ಈಗ ಮೊದಲು ಅದನ್ನೇನೋ ಅದು ಒಟ್ಟು ಕೆತ್ತತಾರಂತ್ರಿ, ಅದೆಲ್ಲ ಕೆತ್ತಿ ತೆಗೆದು ಅದು ಏನೇನೋ ಹಚ್ತಾರಂತೆ. ಯಾಕಂದ್ರೆ ಭಾಳ ವರ್ಷ ಆತು ಮಾಡಿಸೇ ಇಲ್ಲ. ಹೀಗಾಗಿ ನೋಡ್ರಿ ಬ್ರದರ್ ಬಂದಾರ, ಈಗೆಲ್ಲ ಬಾಗಿಲಿಗೆಲ್ಲ ಮಾಡ್ಲಿಕತ್ತಾರ ನೋಡ್ರಿ, ಬ ಪೇಂಟ್ ಅದು ಎಲ್ಲ ಮಾಡ್ಲಿಕತ್ತಾರ. ಈಗ ನಾಷ್ಟ ಮಾಡಮ್ಮ ಅವ್ರಿಗೆ. ನೋಡ್ರಿ ಮಾರ್ನಿಂಗ ಬ್ರೇಕ್ಫಾಸ್ಟ್ ಮಾಡೈತಿ. ಮನೆಯಾಗ ಒಂದು ಸ್ವಲ್ಪ ಡೋರಿಗೆ ಪೇಂಟ್ ಮಾಡೋದಕ್ಕೆ ಬಂದಾರ, ಅವರಿಗೆ ನಾಷ್ಟ ಹಾಕೋನು. ನೋಡ್ರಿ ಅವ್ರಿಗೆಲ್ಲರಿಗೆ ಸ್ವಲ್ಪ ಇವತ್ತು ನಾಷ್ಟ ಹಾಕಿ ಕೊಡಮೋಟು ಸಮಯ ಆಗೈತಿ. ಈಗ ಎಲ್ಲರೂ ಈಗ ನಾಷ್ಟ ಮಾಡಲಿ. ನೋಡ್ರಿ ಮನೆ ಬಾಗಿಲಿಗೆ ಪೇಂಟ್ ಹಚ್ಚಕ್ಕೆ ಬಂದಿದ್ರು ಬ್ರದರು, ಎಲ್ಲ ಹಚ್ಚಿ ಹೋಗ್ಯಾರ ನೋಡ್ರಿ. ಬರ್ರಿ ಯಾವ ಥರ ಹಚ್ಚಾರ ನೋಡಮ್ಮ. ಒಂಬತ್ತು ವರ್ಷ ಆತ್ರಿ ಮದುವೆಯಾಗಿ. ಒಂಬತ್ತು ವರ್ಷದ ಹಿಂದೆ ಈ ಬಾಗಿಲು ಹಳೆ ಬಾಗಿಲು ಆವಾಗೆಲ್ಲ ನಮ್ಮ ಮನೆಯವರು ಪೇಂಟ್ ಮಾಡಿಸಿದ್ದು. ಅವ್ರಿಗೆ ಟೈಮ್ ಸಿಕ್ಕಿರಲಿಲ್ಲ, ಯಾಕಂದ್ರೆ ತೋಟದಾಗ ಕೆಲಸ ಇರ್ತದಲ್ಲ ನಮ್ಮದು. ನೋಡ್ರಿ ಈ ಥರ ಪೇಂಟ್ ಮಾಡ್ಯಾರ ನೋಡ್ರಿ, ಎಷ್ಟು ಚೆನ್ನಾಗಿ ಅನಿಸ್ಲಿಕ್ಕತ್ತದ. ಎಲ್ಲ ಹಳೆ ಬಾಗಿಲಿಗತ್ನೆ ಅನಿಸ್ಲಿಕ್ಕತ್ತಿತ್ತು ನೀರು ತಿಂದು ತಿಂದು.
ನೋಡ್ರಿ, ಈ ಥರ ಪೇಂಟ್ ಮಾಡ್ಯಾರ, ಬಣ್ಣ ಹಚ್ಚಾರ ನೋಡ್ರಿ. ವರ್ಷಕ್ಕೊಮ್ಮೆ ಮಹಾನವಮಿ ದಿವಸ ನಮ್ಮದು ಮನೆ ಒಳಗೆ ದೀಪ ಬೀಳ್ತಾವೆ ರೀ. ಆವಾಗ ಆ್ಯಕ್ಚುಲಿ ನಾವು ಮಾಡಿಸ್ಬೇಕ್ರಿ, ನಮ್ಗೆ ಅವಾಗ ದ್ರಾಕ್ಷಿ ಕೆಲಸ ಭಾಳ ಬಂದಿರ್ತಾವೆ. ಆವಾಗ ನಮ್ಮ ಮನೆಯವ್ರ ಟೈಮ್ ಇರಲ್ಲ, ಅದಕ್ಕೆ ಈಗ ಫ್ರೀ ಇದ್ದಾಗ ಮಾಡ್ಸ್ಯಾರ ನೋಡ್ರಿ ಎಲ್ಲ. ಆಚೆ ಕಡೆ ಬಾಗ್ಲಿಗೂ ಹಚ್ಚಾರ, ತೋರಿಸ್ತೀನಿ ಬರ್ರಿ. ನಮ್ಮ ಮನೆದು ಎರಡು ಡೋರ್ ಅದಾವು. ಇದು ಮೇನ್ ಡೋರ್ ಪೂರ್ವ ದಿಕ್ಕಿಗೆ, ಆ ಕಡೆ ಒಂದು ಐತಿ, ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದು ಅಂತೂ ಸಿಕ್ಕಾಪಟ್ಟಿ ಒಂದು ಥರನ ಆಗ್ಬಿಟ್ಟೈತೆ ನೋಡ್ರಿ. ಎಷ್ಟು ಹಚ್ಚಿದ್ರು ಅದ್ರದ್ದು ಇನ್ನೂ ಕೂಣ್ ಸಿಗ್ಲಿಕ್ಕತ್ತದ ನೋಡ್ರಿ. ಯಾವ ಥರ ಆಗ್ಯದ ಬಾಗಿಲು, ನೀರು ತಿಂದು ತಿಂದು ಈ ಥರ ಎಲ್ಲ ಕಲರ್ ಹೋಗ್ಬಿಟ್ಟಿತ್ತು. ಇದಕ್ಕೆ ಸಹ ಮಾಡ್ಯಾರ ನೋಡ್ರಿ ಬ್ರದರ್. ತುಂಬ ಟೈಮ್ ಹಿಡಿತು. ಬೆಳಗ್ಗೆ ಹತ್ತು ಗಂಟೆಗೆ ಬಂದಿದ್ರು, ನಾಲ್ಕು ಗಂಟೆಗೆ ತನಕ ಮಾಡ್ಯಾರ ನೋಡ್ರಿ ಇದನ್ನೆಲ್ಲ. ಹಾಗೆ ಇಲ್ಲಿ ಹೊರಸಲ್ಕು ಮಾಡ್ಯಾರ ನೋಡ್ರಿ. ಮೇಲೆ ಎಲ್ಲ ಕಡೆನೂ ಮಾಡ್ಯಾರ, ಕಿಟಕಿಗೂ ಮಾಡ್ಯಾರ, ಬರ್ರಿ ತೋರಿಸ್ತೀನಿ ನೋಡ್ರಿ. ಕಿಟಕಿಗೂ ಹಚ್ಚಾರ ನೋಡ್ರಿ, ಅದು ಸಹ ನೀರು ತಿಂದು ಎಲ್ಲ ಒಂಥರ ಕೊಳ್ತಂಗೆ ಆಗ್ಬಿಟ್ಟಿತ್ತು ಅದೆಲ್ಲ. ಈಗ ಒಂದು ಸ್ವಲ್ಪ ಲಕ್ಷಣ ಬಂದದ ನೋಡ್ರಿ ಕಿಟಕಿಗೆ. ನೋಡ್ರಿ, ಈ ಕಡೆ ಮನೆ ಬಾಡಿಗೆ ಕೊಟ್ಟಿವಲ್ಲ, ಇದಕ್ಕೂ ಸಹ ಮಾಡ್ಸ್ಯಾರ ನೋಡ್ರಿ. ಆ ಅಜ್ಜ ಬಾಗ್ಲ ಹಾಕೊಂಡು ಎಲ್ಲ ಹೊರಗಡೆ ಹೋಗ್ಯಾರ. ಇಲ್ಲೊಬ್ರು ಅಜ್ಜಾರ್ ಅದಾರ, ಇದನ್ನು ಬಾಡಿಗೆ ಕೊಟ್ಟಿವ್ರಿ, ಇದು ಸಹ ಮಾಡ್ಸ್ಯಾರ ನೋಡ್ರಿ. ಯಾಕಂದ್ರೆ ಮಾಡ್ಸೋ ಕೈಲಿ ಒಮ್ಮೆ ಮಾಡಿಸಿದ್ವಿ ಅಂದ್ರೆ ಬರೋಬ್ಬರಿ ಆತತ್ ನೋಡ್ರಿ. ಅಲ್ಲಿಂದ ಅಂಗಡಿ ಶಟ್ರಸ್ದು ಮಾಡ್ಸ್ಯಾರ. ಇದಕ್ಕೂ ಬಣ್ಣ ಅದೆಲ್ಲ ಹಚ್ಚಿ ನೋಡ್ರಿ, ಎಲ್ಲ ಹಳೆ ಟೈಪ್ ಕಾಣಿಸ್ಲಿಕ್ಕತ್ತಿತ್ತು, ನೀರು ತಿಂದು ಎಲ್ಲ ಮನೆಗೆಲ್ಲ ಮಾಡಿಸ್ಬಿಟ್ರ ನೋಡ್ರಿ. ನೋಡ್ರಿ, ಇಷ್ಟೆಲ್ಲ ಮಾಡ್ಸ್ಯಾರ, ಆ ಕಡೆ ಹಿಡಿದು ಈ ಕಡೆ ಎಲ್ಲ ಥರ ಮಾಡ್ಸ್ಯಾರ. ನಾಲ್ಕು ಗಂಟೆ ತನಕ ಮಾಡ್ಯಾರ ನೋಡ್ರಿ ಬ್ರದರ್. ಹಾಗೆ ನೋಡ್ರಿ, ಹೊರಗಡೆ ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ಲಿಕ್ಕತ್ತದ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ವಿಡಿಯೋನ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಶೇರ್ ಮಾಡಿರಿ. ಓಕೆ, ಮತ್ತೆ ಒಂದು ಹೊಸ ವಿಡಿಯೋದೊಳಗೆ ನ್ಯೂ ವಿಡಿಯೋ ಸಿಗೋಣ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಒಂದು ಹೊಸ ನ್ಯೂ ವಿಡಿಯೋದೊಳಗೆ ಸಿಗೋಣ. Take care, bye.